ಮರೆಯದ ಸಂಗಮ. ಕಾವೇರಿ ಕಡಲನು ಬೆರೆಯುವ ಸಂಗಮ.
ಮಂಜು, ಮಂಜು, ಮಂಜು.
ಭಾರತಿ, ನಿನ್ನನ್ನು ನಾನು ತುಂಬಾ ಪ್ರೀತಿಸ್ತಾ ಇದ್ದೇನೆ. ಯಾವ ಜನ್ಮದ ಪುಣ್ಯವೋ ನೀ ನನ್ನ ಹೆಂಡತಿಯಾದಿ. ಯಾವ ಸಮಯದಲ್ಲಿಯೂ ನಿನಗೆ ತೊಂದರೆ ಆಗದಂತೆ ನೋಡಿಕೊಳ್ಳುವೆನೆಂಬ ಭರವಸೆ ನೀಡಬಲ್ಲೆ. ನೀ ಕೊಟ್ಟ ಹಾಲು ಸಕ್ಕರೆ ನಮ್ಮ ಪ್ರೀತಿಯಲ್ಲಿ, ಬದುಕಿನಲ್ಲಿ, ಸಂಸಾರದಲ್ಲಿ ಪ್ರತಿಯೊಂದು ಕ್ಷಣ ಕ್ಷಣಕ್ಕೂ ಹೊಸ ಜೀವಿಗಳು ಹಾಲು ಸಕ್ಕರೆಯಂತೆ ಸಿಹಿಯಾಗಿರಲು, ಪವಿತ್ರವಾಗಿರಲು ಸೂಚಿಸುವ ಸಂಕೇತವೇ ನೀ ನೀಡಿದ ಹಾಲು ಸಕ್ಕರೆ. ಭಾರತಿ, ಆದಷ್ಟು ಬೇಗ ಮರಳಿ ಬರುತ್ತೇನೆ ಭಾರತಿ.
ಮಂಜು, ಮಂಜು.
ತುಂಬಿ ಬಂದಿದೆ ನಿನ್ನ ಮಾತಿಗೆ ಶರಣು ಎಂದಿದೆ ಈ ಪ್ರೇಮ ಮರೆಯದ ಮನಸ್ಸಿನ ಸಂಗಮ.
ಭಾರತಿ, ಏನಮ್ಮ ಇದೆಲ್ಲ? ಈ ರೀತಿ ಊಟ ಬಿಟ್ಟು ದಿನ ಅಳುತ್ತಾ ಕುಳಿತರೆ ಸತ್ತು ಹೋದ ನಿನ್ನ ಗಂಡ ಮತ್ತೆ ಮದುವೆ ಬದುಕ್ತಾನೇನಮ್ಮ? ತಾಯಿ, ಭಾರತ ಮಾತೆಯ ದೇಶವನ್ನು ಉಳಿಸುವುದಕ್ಕಾಗಿ ವೀರ ಮರಣವನ್ನಪ್ಪಿದ ನಿನ್ನ ಗಂಡ ಸತ್ತು ಸ್ವರ್ಗದಲ್ಲಿದ್ದಾನೆ. ಅವನ ಆತ್ಮಕ್ಕೆ ಸಂತೋಷವಾಗಿ ನೆಮ್ಮದಿ ಸಿಗಲಿ ಅಂತ ನಾವು ದೇವರಲ್ಲಿ ಬೇಡಿಕೊಳ್ಬೇಕಮ್ಮ. ಭಾರತಿ, ನನಗೂ ದುಃಖವಾಗ್ತಾ ಇದೆ ಅಮ್ಮ. ಹಾಗಂತ ನಿನ್ನ ಜೊತೆ ನಾನು ಕೂಡ ಅಳ್ತೀನಿ. ಸತ್ತ ನಿನ್ನ ಗಂಡ ಮತ್ತೆ ಮರಳಿ ಬದುಕಲು ಸಾಧ್ಯವೇ? ನಮ್ಮ ದೈವದಲ್ಲಿ ನಾವಿಷ್ಟೇ ಪಡೆದುಕೊಂಡು ಬಂದಿದ್ದೀವಂತ ಮುಂದೆ ಬದುಕುವ ದಾರಿಯನ್ನು ನೋಡ್ಬೇಕು. ಅಮ್ಮ, ತಾಯಿ ಭಾರತಿ,
ಅಪ್ಪಾಜಿ,
ನನ್ನ ಮಾತು ಕೇಳಿ ಒಳಗೋಗಿ ಸ್ನಾನ ಮಾಡಿ ಊಟ ಮಾಡಮ್ಮ.
ಅಪ್ಪಾಜಿ, ಯಾವ ಸಂತೋಷಕ್ಕೆ ಊಟ ಮಾಡ್ಲಿ, ಸ್ನಾನ ಮಾಡ್ಲಿ ಅಪ್ಪಾಜಿ, ಯಾವ ಸಂತೋಷಕ್ಕೆ ಅಪ್ಪಾಜಿ? ಮಂಜು ಸಾಯೋ ಬದಲು ನಾನಾದ್ರೂ ಸತ್ತೋಗಿದ್ರೆ ಎಷ್ಟೋ ಚೆನ್ನಾಗಿರ್ತಿತ್ತು ಅಪ್ಪಾಜಿ, ಎಷ್ಟೋ ಚೆನ್ನಾಗಿರ್ತಿತ್ತು ಅಪ್ಪಾಜಿ. ಮಂಜು ಸತ್ತು ನನ್ನ ಆಸೆ, ಕನಸು, ನೆಮ್ಮದಿ ಎಲ್ಲವನ್ನು ಸುಟ್ಟು ಭಸ್ಮ ಮಾಡಿದ್ದಾರೆ ಅಪ್ಪಾಜಿ, ಸುಟ್ಟು ಭಸ್ಮ ಮಾಡಿದ್ದಾರೆ.
ಸಾವು ನಿಲ್ಲಿಸುವ ಶಕ್ತಿ ನಮಗೆ, ಸಾವನ್ನು ತಡೆಯುವ ಶಕ್ತಿ ನಮ್ಮಲ್ಲೆಲ್ಲಿದೆ? ಎಲ್ಲವೂ ಆ ಶಿವನ ಇಚ್ಛೆ. ನಾವೆಲ್ಲರೂ ಒಂದಿಲ್ಲ ಒಂದಿನ ಆ ಶಿವನು ಕರೆದಾಗ ಓಡಿ ಹೋಗಲೇಬೇಕಮ್ಮ. ಮಗಳೇ, ಸಾವನ್ನು ನಿಲ್ಲಿಸುವ ಶಕ್ತಿ ನಮ್ಮಲ್ಲಿಲ್ಲ.
ಅಪ್ಪಾಜಿ,
ಅದಕ್ಕಾಗಿ ಬಲ್ಲವರು ಹೇಳಿದ್ದಾರೆ, ಸಾವೇ ಇಲ್ಲದವರ ಮನೆಯಲ್ಲಿ ಸಾಸಿವೆ ಕಾಳೊಂದನ್ನು ತಂದರೆ ಸತ್ತವರನ್ನು ಕೂಡ ಬದುಕಿಸಬಹುದು. ಅದು ಆ ಸಾವು ಯಾರ ಮನೆಯಲ್ಲಿಲ್ಲ, ಯಾವ ದೇಶದಲ್ಲಿಲ್ಲ. ಕಟ್ಟಿದ್ದ ಮನೆ ಬೀಳಲೇಬೇಕು, ಹುಟ್ಟಿದ್ದ ಜೀವಿ ಸಾಯಲೇಬೇಕಮ್ಮ, ಸಾಯಲೇಬೇಕು. ಅದಕ್ಕಾಗಿ ನನ್ನ ಮಾತು ಕೇಳಿ ಊಟ ಮಾಡಮ್ಮ.
ಅಪ್ಪಾಜಿ, ನಾನು ಯಾವ ಜನ್ಮದಲ್ಲಿ ಅದ್ ಯಾವ ಪಾಪ ಮಾಡಿದ್ದೆ ಅಪ್ಪಾಜಿ, ಯಾವ ಪಾಪ ಮಾಡಿದ್ದೆ? ನನ್ನ ಬದುಕು ಇಷ್ಟು ಬೇಗ ಹೀಗಾಗುತ್ತೆ ಅಂತ ನಾನು ಕನ್ಸ್ ಮನ್ಸಲ್ಲೂ ಅನ್ಕೊಂಡಿರ್ಲಿಲ್ಲ ಅಪ್ಪಾಜಿ, ನಾನು ಕನ್ಸ್ ಮನ್ಸಲ್ಲೂ ಅನ್ಕೊಂಡಿರ್ಲಿಲ್ಲ ಅಪ್ಪಾಜಿ. ಮಂಜು ಹೋಗ್ಬೇಕಾದ್ರೆ ನಾನು ಪರಿ ಪರಿಯಾಗಿ ಬೇಡ್ಕೊಂಡೆ ಅಪ್ಪಾಜಿ, ಹೋಗ್ಬೇಡಿ ಹೋಗ್ಬೇಡಿ ಅಂತ. ಆದ್ರೆ ಅವ್ರಿಗೆ ದೇಶ ಪ್ರೇಮವೇ ಹೆಚ್ಚಾಗೋಯ್ತು, ನನ್ನ ಪ್ರೀತಿ ಅವ್ರಿಗೆ ಹೆಚ್ಚಾಗ್ಲಿಲ್ಲ ಅಪ್ಪಾಜಿ, ಹೆಚ್ಚಾಗ್ಲಿಲ್ಲ.
ಮಗಳೇ, ಆಡಿದ ಮಾತು, ಹೊಡೆದ ಮುತ್ತು, ಕಳೆದ ಹೊತ್ತು ಮರಳಿ ಬರಲಾರವು ತಾಯಿ. ಏನಿದ್ದರೂ ಕೂಡ ಈಗ ನಾವು ಮನದಲ್ಲಿ ಧೈರ್ಯ ಮಾಡಿ ಮುಂದೆ ಬದುಕುವ ದಾರಿ ನೋಡಬೇಕು. ನೋಡಮ್ಮ, ಇದನ್ನೆಲ್ಲ ಬಿಟ್ಟು ಊಟ ಮಾಡಮ್ಮ. ನಾನು ಸ್ವಲ್ಪ ಹೊರಗಡೆ ಹೋಗಿ ಬರ್ತೀನಿ ತಾಯಿ, ಊಟ ಮಾಡು.
ಆಸೆಗಳ ಲೋಕದಲ್ಲಿ ಕಥೆಗಳ ಬರೆದಂತೆ ಜೀವನದ ಪುಟಗಳಲ್ಲಿ ಮರೆಯದ ಮನಸ್ಸಿನ ಸಂಗಮ. ಕಾವೇರಿ ಕಡಲನು ಬೆರೆಸುವ ಸಂಗಮ. ಗಿರಿಗಳೆಲ್ಲವೂ ಒಲವ ಗೀತೆ ಕೇಳಲಿ. ಈ ಬಾಳಲಿ ಶಾಂತಿಯಲ್ಲಿದೆ, ಈ ಬಾಳಲಿ.
ಭಾರತಿ.
ಓ, ನೀವು ಅಪರೂಪಕ್ಕೆ ನಮ್ಮನೆ ಕಡೆ ಬಂದಿದ್ದೀರಾ?
ಪಾಪ, ನಿಮ್ಮ ವಿಷಯ ಕೇಳಿ ನನ್ನ ಮನಸ್ಸಿಗೆ ತುಂಬಾ ಕೆಟ್ಟ ಅನಿಸ್ತೈತೆ. ಹೀಗಾಗಬಾರ್ದಾಗಿತ್ತು. ಗಂಡನನ್ನು ಕಳೆದುಕೊಳ್ಳುವ ವಯಸ್ಸು ನಿಮಗೆ ಇರಲಿಲ್ಲ. ಈ ವಯಸ್ಸಿನಾಗ ಆ ದೇವರು ನಿಮಗೆ ಅನ್ಯಾಯ ಮಾಡಿದ. ಈ ನಿಮ್ಮ ಸ್ಥಿತಿ ನೋಡಿ ನನಗೆ ತುಂಬಾ ದುಃಖ ಆಗ್ತಾ ಇದೆ ಭಾರತಿ.
ನೋಡಿ, ನನ್ನ ವಿಚಾರ ಕೇಳಿ ಯಾರು ದುಃಖ ಪಡುವಂತ ಅವಶ್ಯಕತೆ ಇಲ್ಲ. ನನ್ನ ಹಣೆ ಬರದಲ್ಲಿ ಏನ್ ನಡೆದಿದ್ಯೋ ಅದೇ ನಡೆಯುತ್ತೆ. ಅಂದಾಗೆ ನೀವು ನನಗ್ ಬಂದು ಸಹಾಯ ಮಾಡ್ತಿದ್ದೀರಾ, ನನ್ನ ಯೋಗಕ್ಷೇಮ ವಿಚಾರಿಸ್ತಾ ಇದ್ದೀರಾ ಅಂದಮೇಲೆ ನಿಜವಾಗ್ಲೂ ಧನ್ಯವಾದಗಳು. ಒಂದೇ ಒಂದ್ ನಿಮಿಷ ಇರಿ, ಕಾಫಿ ತಗೊಂಡ್ ಬರ್ತೀನಿ.
ಬೇಡ ಭಾರತಿ, ಬೇಡ. ಈ ನಿಮ್ಮ ದುಃಖದಲ್ಲಿ ನಾನು ಕಾಫಿ ಕುಡಿದು ನನ್ನ ಮನಸ್ಸಿಗೇನು ಸರಿ ಬರಲ್ಲ. ನಾನು ನಿಮಗೊಂದು ಸಂತೋಷದ ವಿಷಯ ಹೇಳಬೇಕಂತ ಇಲ್ಲಿಗೆ ಬಂದಿದ್ದೇನೆ. ಈ ಸಮಯದಲ್ಲಿ ನನ್ನ ಮಾತನ್ನು ನಂಬ್ತೀರಿ ಅನ್ನುವ ಆತ್ಮಸಾಕ್ಷಿಯು ನನ್ನಲ್ಲಿದೆ. ನಿಮಗಾಗಿ ಒಂದು ಉಪಕಾರ ಮಾಡಲು ಬಂದಿದ್ದೇನೆ. ನನ್ನ ಮಾತನ್ನು ನಂಬಿ ನಡೀತೀರಾ ಭಾರತಿ?
ಆಪತ್ಕಾಲದಲ್ಲಿ ಉಪಕಾರ ಮಾಡೋದಿಕ್ ಬಂದಿದ್ದೀರಾ? ನಿಮ್ಮಂತ ಪುಣ್ಯವಂತರೇ ಇಲ್ಲ ಬಿಡಿ.
ಛೆ, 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 ಛೆ.
ಬರೀ ಬಾಯಿ ಮಾತಿನಿಂದ ಪುಣ್ಯವಂತ ನಾನಾಗಲಾರೆ. ಈ ನಿಮ್ಮ ಸ್ಥಿತಿ ನೋಡಿ ನೋಡಿ, ನೀವು ಕೇಳಿದಷ್ಟು ದುಡ್ಡು ಕೊಡ್ತೀನಿ, ಹಣ ಕೊಡ್ತೀನಿ, ಚಿನ್ನ ಕೊಡ್ತೀನಿ, ನೀವು ಹೇಳಿದಂತ ಅರಮನೆ ಕೊಡ್ತೀನಿ. ಬಟ್ ಒಂದ್ ಕಂಡೀಷನ್, ಈ ಎಲ್ಲಾ ಕಷ್ಟಗಳನ್ನ ಮರೆತು ರಾಣಿ ಮಹಾರಾಣಿಯಂತೆ ಮೆರೆಯಬಹುದು. ಬಟ್ ನಾನು ಹೇಳುವುದು ಮಾತು ನೀವು ಕೇಳುವುದಾದರೆ.
ಕರ್ಮೇಂದ್ರ, ಆ ದೇವರು ನನಗೆ ಹಣ, ಆಸ್ತಿ, ಐಶ್ವರ್ಯ ಎಲ್ಲವನ್ನೂ ಕೊಟ್ಟಿದ್ದಾನೆ. ಆದ್ರೂ ಅವಶ್ಯಕತೆ ನನಗಿಲ್ಲ. ನೀವ್ಯಾಕೆ ಇಲ್ಲಿಗೆ ಬಂದಿದ್ದೀರಾ ಅಂತ ಹೇಳಿ.
ಭಾರತಿ, ನಾನು ಬಂದ ಕಾರಣಾರ್ಥ ಚೆನ್ನಾಗಿ ತಿಳಿದುಕೋ. ಅನ್ನ ಆಳಿಸುವ ಮುನ್ನವೇ ತಿನ್ನಬೇಕು, ಭೂಮಿ ಹದ ಇರುವಾಗಲೇ ಬಿತ್ತಬೇಕು, ಗಾಳಿ ಬಿಟ್ಟಾಗಲೇ ತೂರಿಕೊಳ್ಳಬೇಕು. ಹಾಗೆ ಒಂದು ಹೆಣ್ಣು ಈ ಯೌವನ ಇರುವಾಗಲೇ ಪ್ರೀತಿ ಪ್ರೇಮದ ಸುಖ ಕಾಣಬೇಕು.
ಅಂದ್ರೆ ನಿಮ್ಮ ಮಾತಿನ ಗುಟ್ಟು?
ಅರ್ಥವಾಗಲಿಲ್ಲವೇ ನನ್ನ ಮಾತಿನ ಗುಟ್ಟು? ಭಾರತಿ, ತುಂಬಿ ತುಳುಕಿ ನಿಂತ ಈ ನಿನ್ನ ಯೌವನದ ಅಂದವನ್ನು ವ್ಯರ್ಥವಾಗಿ ಹಾಳು ಮಾಡಬೇಡ. ಸತ್ತು ಹೋದ ನಿನ್ನ ಗಂಡ ಮತ್ತೆ ಮರಳಿ ಬರುವುದಿಲ್ಲ. ಈ ನಿನ್ನ ಅಂದ ಚಂದಕ್ಕೆ ಮೊಳಗಿ ಬಂದ ಈ ನಿನ್ನ ಮನ್ಮಥನಿಗೆ ಒಂದೇ ಒಂದು ಸಲ ನನ್ನ ತೋಟಕ್ಕೆಯಲ್ಲಿ ಸರಸವಾಡಿ ಸಾರ್ಥಕ ಮಾಡಿಕೊ ಈ ನಿನ್ನ ಯೌವನದ ಸೌಂದರ್ಯವನ್ನು.
ಏ ಮುಟ್ಟಾಳ, ನಾಲ್ಗೆನ ಬಿಗಿ ಹಿಡಿದು ಮಾತಾಡು, ಬಿಗಿ ಹಿಡಿದು ಮಾತಾಡು. ಏನು, ಕೋಗಿಲೆಗೆ ರೆಕ್ಕೆ ಕಟ್ ಮಾಡಿದ ತಕ್ಷಣ ಅದ್ರ ಕಂಠ ಬದಲಾಯಿಸೋದಿಲ್ಲ. ವಿಧವೆ ಅಂತೇಳಿ ಅಹಂಕಾರದಿಂದ ಮಾತಾಡಿದ್ರೆ ನನ್ನ ಕೈಯಾರೆ ಕೊಲೆ ಆಗೋಗ್ತ್ಯಾ.
ಕೊಲೆ, ಕೊಲೆ, ಈ ಕರ್ಮೇಂದ್ರನ ಕೊಲೆ ಆ? ಸಾಧ್ಯವೇ ಇಲ್ಲ. ನಾಲ್ಕು ಗೋಡೆಗಳ ಮಧ್ಯೆ ನನ್ನ ಭಾವಚಿತ್ರ ನೇತು ಹಾಕಿ ಬರೀ ನನ್ನ ಭಾವಚಿತ್ರಕ್ಕೆ ಬೆಂಕಿ ಹಾಕ್ತೀನಿ ಅನ್ನೋ ಗಂಡಸ ಇಲ್ಲ ಈ ಸಮಾಜದಾಗ. ಅಂತಾದ್ರಾಗ ಗಂಡನನ್ನು ಕಳೆದುಕೊಂಡು ನಿನ್ನಂತ ಮುಂದೆಗೆ ಎಲ್ಲಿಂದ ಬರಬೇಕು?
ಏ
ಸಾಕ್ಷಾತ್ ಶಿವನೇ ನಿನ್ನ ಕೊರಳಿಗೆ ತಾಳಿ ಕಟ್ಟಿದ ಗಂಡನನ್ನು ಕಿತ್ತುಕೊಂಡಿದ್ದಾನೆ. ನಿನಗೆ ಸರಿಯಾದ ಗಂಡ ನಾನೇ ಅಂತ ಆ ಬ್ರಹ್ಮನೇ ನಿನ್ನಲ್ಲಿಗೆ ಕಳಿಸಿಕೊಟ್ಟಿದ್ದಾನೆ.
ಏ, ನೀನ್ ಯಾವ ಗಂಡು? ಗಂಡಸು ಅಂದ್ರೆ ನನ್ನ ಗಂಡ ಗಂಡಸು. ರಣರಂಗದಲ್ಲಿ ವೀರ ತರ ಹೋರಾಡಿ ನನ್ ಗಂಡ ವೀರ ಮರಣ ಹೊಂದಿದ್ದಾನೆ ಕಣೋ. ಅವನು ನಿಜವಾಗ್ಲೂ ನನ್ ಗಂಡ. ಅವನೊಬ್ಬ ವೀರ, ಅವನು ಗಂಡಸು ಅಂದ್ರೆ. ನೀನೊಬ್ಬ ಅಬಲೆ ಮೇಲೆ ಅತ್ಯಾಚಾರ ಮಾಡೋದಕ್ಕೆ ಬಂದಿದ್ಯಲ್ಲ, ನೀನು ಗಂಡ್ಸಲ್ಲ, ರಣ ಹೇಳಿ.
ಭಾರತಿ, ಬಾಯಿಗೆ ಬಂದಿದ್ದ ಬೊಗಳ್ತಿ ಆದರೆ ಬಲಾತ್ಕಾರವಾಗಿ ಉಣ್ಣಬೇಕಾಗುತ್ತದೆ ಈ ನಿನ್ನ ದೇಹವನ್ನು. ಬಹುದಿನಗಳಿಂದ ನನ್ನ ಹಂಬಲ ಮನದಲ್ಲಿ ಮನೆ ಮಾಡಿತ್ತು. ಇಂದು ನೀನು ಒಪ್ಪಿದರೂ ಸರಿ, ಒಪ್ಪದೆ ಇದ್ದರೂ ಸರಿ, ಈ ನಿನ್ನ ಪಾಲಿಗೆ ಮಂಗನಾಗಿ ಬಂದು ಈ ನಿನ್ನ ಯೌವನದ ಅಂಗದ ಹಣ್ಣು ಚಂದವನ್ನು ಹಾಳು ಮಾಡುತ್ತೇನೆ. ವಿಧವೆ ಆದ ನನ್ನ ಪಾಲಿಗೆ ಅಪ್ರಂತಿಕನೇ ನೀನು. ಪವಿತ್ರ ಪಾತ್ರೆಯಲ್ಲಿರುವ ಹಾಲು ನೀನು.
ಕತ್ತೆಗೆ ಪವಿತ್ರ ಹಾಲು ಕೊಟ್ರೆ ಅದು ಲತ್ತಿ ತಿನ್ನೋದ್ನ ಬಿಡೋದಿಲ್ವೋ? ನಿನ್ನಂತವನು ವೇಶ್ಯರ ಸವಾಸ ಮಾಡೋನು. ನೋಡು, ನನ್ನಂತ ಗರತಿಯ ಸವಾಸಕ್ಕೆ ಬರ್ಬೇಡ. ಮರ್ಯಾದೆಯಿಂದ ಹೇಳ್ತಾ ಇದ್ದೀನಿ, ಇಲ್ಲಿಂದ ಹೊರಟೋಗು. I say get out.
I say get out. ಅದು ನನಗೆ ಹೊರಟು ಹೋಗಲು ಬಂದಿದ್ದರೆ ನಿನ್ನನ್ನು ಮೀಸುವ ಮಾತು ನಡೆಸುವ ಅವಶ್ಯಕತೆ ನನ್ನಲ್ಲಿಲ್ಲ. ನೋಡು ಭಾರತಿ, ನೀನು ನಿನ್ನ ಕೆಟ್ಟ ಹಠವನ್ನು ಬಿಟ್ಟು ನನ್ನೊಂದಿಗೆ ಸರಸೋಡ ಬಾರೆ.
ಈ ಬೆಂಕಿನ ಮುಟ್ಟಿ ನೀನು ಸುಟ್ಟು ಹೋಗ್ಬೇಡ.
ನೀನು ಬೆಂಕಿ, ನಾನು ನೀರಂತ ತಿಳ್ಕೊ. ನಿನ್ನನ್ನೆಲ್ಲ ತಣ್ಣಗೆ ಮಾಡ್ತೀನಿ.
ಕೃಷ್ಣ, ನನ್ನನ್ನು ಕಾಪಾಡು ಕೃಷ್ಣ, ಕಾಪಾಡು.
ಭಗವಂತ ಕೃಷ್ಣ, ಅದು ಈ ಕಲಿಯುಗದಲ್ಲಿ ಆ ಕಳ್ಳ ಕೃಷ್ಣನ ಸ್ಮರಣೆ. ಭಾರತಿ, ಕೂಗು. ನಿನ್ನ ರಕ್ಷಣೆಗಾಗಿ ಅದು ಯಾವ ದೇವರನ್ನು ಕೂಗಿಯುವ ಕೂಗು. ದ್ವಾಪರಯುಗದಲ್ಲಿ ದ್ರೌಪದಿ ವಸ್ತ್ರಾಪಹರಣ ಮಾಡುವಾಗ ಆ ಶ್ರೀಕೃಷ್ಣ ಪರಮಾತ್ಮನನ್ನು ಕಾಪಾಡಿದಂತೆ ಈ ಕಲಿಯುಗ ಕುರುಕ್ಷೇತ್ರದಲ್ಲಿ ನನ್ನಂತ ಕೌರವ ನಿನ್ನಂತ ಮಾನವಂತ ಮೈಯ ಮಾನಭಂಗ ಮಾಡುವಾಗ ಆ ಶ್ರೀಕೃಷ್ಣ ಪರಮಾತ್ಮನು ನಿನ್ನನ್ನು ರಕ್ಷಣೆಗೈಲಿ ಅಂದಾಗ ನಾನು ತಿಳಿದುಕೊಳ್ಳುತ್ತೇನೆ ಈ ಕಲಿಯುಗದಲ್ಲಿ ದೇವರು ಇದ್ದಾನೆ. ಭಾರತಿ, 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 ಕವಿಯ ಕಲ್ಪನೆಯಲ್ಲಿ ಕೆತ್ತಿದ ಕಲ್ಲಿನ ಮೂರ್ತಿಗಳು, ನೀ ಕೂಗುವ ದೇವತೆಗಳು. ಬಂದರೆ ಹೆದರಿ ಹೇಡಿಯಾಗಿ ಬಿದ್ದಿದ್ದಾನೆ ಗುಡಿಯಲ್ಲಿ ಮರೆಯಾಗಿ. ಧೈರ್ಯವಿದ್ದರೆ ನನ್ನ ಎದುರಿಗೆ ಬಂದು ನಿಲ್ಲಲಿ ಆ ನಿನ್ನ ದೇವರು. ಏ ಭಾರತಿ, ನಿನ್ನ ಪಾಲಿಗೆ ರಕ್ಷಕನು ನಾನೇ, ಭಕ್ಷಕನೂ ನಾನೇ.
ಎಲ್ಲವೂ ಕರ್ಮೇಂದ್ರ, ಪಾಪಿ ಸೂಳೆ ಮಗನೇ, ನಿನ್ನನ್ನು ನನ್ನ ಮಗ ಅಂತ ತಿಳಿದುಕೊಂಡು, ನನ್ನ ಮಗನ ಸಮಾನ ಅಂತ ತಿಳಿದುಕೊಂಡು ನನ್ನ ಮನೆಗೆ ಪ್ರವೇಶ ಮಾಡಿಕೊಟ್ಟಿನಲ್ಲೋ. ಆದ್ರೆ ನೀನು ಇಂಥ ತಾಯಿ ಕಂಠ, ನಂಬಿದವರ ಮನೆಗೆ ಕುತ್ತಿಗೆ ಕೊಯ್ಯುವ ಪಾಪಿ. ಎಲ್ಲವೋ ಪಂಡ, ನನ್ನ ಮನೆಯಲ್ಲಿ ಒಂದು ಕ್ಷಣ ನಿಲ್ಬೇಡ, ನೀನು ಮುಖ ತೋರಿಸ್ಬೇಡ, ಹೊರಟೋಗಿಲ್ಲಿಂದ.
ಆಕಿನೂ ಐಸೆ ಗೆಟೌಟ್ ಅಂತಾಳ, ಈ ಮುದುಕನು ಐಸೆ ಗೆಟೌಟ್ ಅಂತಾನ. ನಾ ಊರ್ ಬಿಟ್ಟು ಹೋಗೋದಾತಲ್ಲ. ಏ ಮುದುಕ, ಕರೆಕ್ಟ್ ಟೈಮಿಗೆ ಬಂದೆ, ಇಲ್ಲದಿದ್ರ ಚಿನ್ಪಣಿ ಆಲೆ ಹೋಗಿದ್ದೆ. ಯಾಕಂದ್ರ ನಾನ ಬೇರೆ, ನನ್ನ ಸ್ಟೈಲೇ ಬೇರೆ.
ಅಪ್ಪಾಜಿ, ನಾನು ಬದುಕಬಾರ್ದು ಅಪ್ಪಾಜಿ, ನಾನು ಬದುಕಬಾರ್ದು.
ಶಾಂತಳಾಗಮ್ಮ, ಶಾಂತಳಾಗು. ಏನ್ ಮಾಡುವುದಪ್ಪ, ನಿನ್ನ ಪರಿಸ್ಥಿತಿ ಏನಂತ ನನಗೂ ಅರ್ಥವಾಗುತ್ತೆ. ಈ ದುಷ್ಟರ ಕಾಲದಲ್ಲಿ ಒಂಟಿಯನ್ನು ಬದುಕುವುದು ಬಲು ಕಷ್ಟವಾಗಿದೆಯಮ್ಮ. ಭಾರತಿ, ಇನ್ನು ನಾನು ಜೀವಂತಿರುವಾಗಲೇ ನನ್ನ ಕಣ್ಮುಂದೆ ಇಂಥ ಘಟನೆ ನಡೆಯುತ್ತಿದೆಯಮ್ಮ.
ಅಪ್ಪಾಜಿ,
ಒಂದು ವೇಳೆ ನಾನು ಸತ್ತೋದ್ರೆ ನೀನು ಬಾಳು ಹಾಳಾಗಬಾರ್ದು ಅಂತ ನಾನು ನನ್ನ ಮನಸ್ಸಿನೊಳಗೊಂದು ನಿರ್ಧಾರ ಮಾಡಿದ್ದೀನಿ. ಆ ಮಾತಿಗೆ ನೀನು ಒಪ್ಪಿಕೊಳ್ಬೇಕಮ್ಮ. ನನ್ನ ಮಾತು ನಡೆಸ್ಕೊಡ್ತೀಯಲ್ಲಮ್ಮ?
ಹೇಳಿ ಅಪ್ಪಾಜಿ. ಹುಟ್ಟನೆ ತಾಯಿನ ಕಳ್ಕೊಂಡೆ. ತಾಯಿ ತಂದೆ ಇಬ್ರು ಪ್ರೀತಿನ ಕೊಟ್ಟು ನನ್ನನ್ನ ಮುತ್ತಾಗಿ ಬೆಳೆಸಿ ಇಷ್ಟು ದೊಡ್ಡವಳನ್ನಾಗಿ ಮಾಡಿದ್ದೀರಾ ಅಪ್ಪಾಜಿ. ನಾನು ನಿಮ್ಮ ಮಾತನ್ನ ಮೀರೋದೆ ಇಲ್ಲ ಅಪ್ಪಾಜಿ. ಹೇಳಿ ಅಪ್ಪಾಜಿ, ಅದ್ ಯಾವ ಮಾತು ಅಂತ ಹೇಳಿ ನಡೆಸ್ಕೊಡ್ತೇನೆ.
ಭಾರತಿ, ಆ ದೇವರು ನಮಗೆ ಎಲ್ಲವನ್ನೂ ಕೊಟ್ಟಿದ್ದಾನೆ, ಆದರೆ ನೆಮ್ಮದಿಯನ್ನು ಮಾತ್ರ ಕಿತ್ತುಕೊಂಡಿದ್ದೇವೆ. ಹಾಗಾಗಿ ಎಲ್ಲವೂ ಇದ್ದು ನಾವು ಮೂಢ ನಂಬಿಕೆಗೆ ಒಳಗಾಗಿ ನಾವು ಬದುಕಬಾರದು.
ನನ್ನ ವಯಸ್ಸು ಕುಗ್ಗುತ್ತಾ ಬರುತ್ತಿದೆ ಬಾ. ಯಾವ ಸಮಯದಲ್ಲಿ ಏನಾಗುತ್ತದೋ ಯಾರಿಗೆ ಗೊತ್ತು. ಅದಕ್ಕಾಗಿ ನೀನು ಮಾತ್ರ ನನ್ನ ಮಾತಿಗೆ ಒಪ್ಪಬೇಕಮ್ಮ, ಒಪ್ಪಲೇಬೇಕು.
ಆಯ್ತಪ್ಪಾಜಿ, ನನ್ನ ಎತ್ತವಳ ಮೇಲಾಣೆಗೂ ಹೇಳ್ತಾ ಇದ್ದೀನಿ, ನಾನ್ ನಿಮ್ಮ ಮಾತನ್ನ ನಡೆಸ್ಕೊಡ್ತೀನಿ ಅಪ್ಪಾಜಿ, ನಡೆಸ್ಕೊಡ್ತೀನಿ.
ಹಾಗಂತ ನನಗೂ ವಚನ ಕೊಡಮ್ಮ.
ಆಯ್ತಪ್ಪಾಜಿ, ನಿಮ್ಮ ಮಾತನ್ನ ನಾನು ನಡೆಸ್ಕೊಡ್ತೀನಿ.
ಮಗಳ ಭಾರತಿ, ನೀನು
ಅಪ್ಪಾಜಿ, ನಾನು
ಅದೇ ನೀನಮ್ಮ, ನೀನು ಮತ್ತೊಂದು ಮದುವೆ ಆಗ್ಬೇಕಮ್ಮ.
ನಾನು ಏನು, ನಾನು ಮತ್ತೊಂದು ಮದುವೆ ಆಗ್ಬೇಕಾ? ಸಾಧ್ಯ ಇಲ್ಲ ಅಪ್ಪಾಜಿ, ಸಾಧ್ಯ ಇಲ್ಲ. ಮಂಜುನ ಮರೆತು ಮತ್ತೊಬ್ರು ಮದುವೆ ಆಗೋದ? ಇಲ್ಲ ಅಪ್ಪಾಜಿ, ಇಲ್ಲ. ಅವರ ನೆನಪಲ್ಲಿ ನಾನು ಕೊರಗಿ ಕೊರಗಿ ಸಾಯ್ತೇನೆ ವಿನಃ ಮತ್ತೊಂದು ಮದುವೆ ಆಗೋದಿಲ್ಲ ಅಪ್ಪಾಜಿ, ಮತ್ತೊಂದು ಮದುವೆ ಆಗೋದಿಲ್ಲ.
ಹೌದೇನಮ್ಮ, ಒಳ್ಳೆ ಕೆಲಸ ಮಾಡ್ತಿದ್ದಿ. ಹಾಗಾದ್ರೆ ನೀನು ಸಾಯುವ ಬದಲು ನನಗೆ ಒಂದು ದೊಡ್ಡ ವಿಷಯ ಕೊಟ್ಟು ಬಿಡಮ್ಮ. ನಿನ್ನ ಕಣ್ಣು ಮುಂದೆ ಸಂತೋಷವಾಗಿ ಸಾಯ್ತೀನಿ.
ಅಪ್ಪಾಜಿ,
ಭಾರತಿ, ಈ ಸಮಾಜದಲ್ಲಿ ಯಾವ ತಂದೆ ತಾಯಿಗಳು ಎತ್ತ ಮಕ್ಕಳಿಗೆ ಕೆಡುಕನ್ನು ಬಯಸುವುದಿಲ್ಲಮ್ಮ. ಅವರಿಗೆ ಒಳ್ಳೆಯದಾಗಲಂತೆ ಬೇಡಿಕೊಳ್ಳುತ್ತಾರೆ. ಈಗ ನನ್ನ ಮಾತು ನಿನಗೆ ಲೆಕ್ಕಕ್ಕೆ ಬರಲಿಲ್ಲ ಅಂತಂದ್ರೆ, ನಿನ್ನ ಹಠವೇ ನಿನಗೆ ಮುಖ್ಯವಾಗಿದ್ರೆ ಈ ಕ್ಷಣವೇ ನಿನ್ನ ತಂದೆ ಹೆಣ ನೋಡ್ಬೇಕಾಗುತ್ತೆ.
ಅಪ್ಪಾಜಿ, ನಿಮ್ಮನ್ನ ಕೊಂದು ಅದ್ ಯಾವ ಪಾಪಕ್ಕಾಗ್ಲಿ ಅಪ್ಪಾಜಿ, ಅದ್ ಯಾವ ಪಾಪಕ್ಕಾಗ್ಲಿ ಅಪ್ಪಾಜಿ. ಆಯ್ತಪ್ಪಾಜಿ, ನಿಮ್ಮಿಷ್ಟದಂತೆ ನಾನು ಮತ್ತೊಂದು ಮದುವೆ ಮಾಡ್ಕೊಳ್ಳೋಕೆ ಸಿದ್ಧಳಿದ್ದೀನಿ ಅಪ್ಪಾಜಿ, ಸಿದ್ಧಳಿದ್ದೀನಿ.
ಸಂತೋಷವಾಯ್ತಮ್ಮ, ನಿಮ್ಮಪ್ಪನಿಗೆ ತುಂಬಾ ಸಂತೋಷವಾಯಿತು. ಭಾರತಿ, ಇದೇ ಊರಲ್ಲಿ ನನ್ನ ಆತ್ಮೀಯ ಸ್ನೇಹಿತ ಸುಧಾಕರ್ ಅಂತ ಒಬ್ಬನಿದ್ದಾನೆ. ಅವನಿಗೆ ಒಬ್ಬೇ ಒಬ್ಬ ಮಗ ಇದ್ದಾನೆ. ಅವನು ಬೆಂಗಳೂರು ಬ್ಯಾಂಕ್ನಲ್ಲಿ ಮ್ಯಾನೇಜರ್ ಕೆಲಸ ಮಾಡುತ್ತಿದ್ದಾನೆ. ಅವರ ತಂದೆ ನನ್ನ ಆತ್ಮೀಯ ಸ್ನೇಹಿತ. ನಮ್ಮ ಮನೆಯಲ್ಲಿ ನಡೆದಂತ ಎಲ್ಲಾ ವಿಷಯವನ್ನು ಸವಿಸ್ತಾರವಾಗಿ ತಿಳಿಸ್ತೀನಿ. ಅವರು ಒಪ್ಪಿಕೊಂಡ್ರೆ ಹಿಂದೆ ಅವರ ಮಗ ರವಿಯೊಂದಿಗೆ ಮಾತನಾಡುತ್ತಾನೆ. ಮದುವೆಗೆ ಕೂಡ ಅವನು ಸಂತೋಷವಾಗಿ ಒಪ್ಪಿಕೊಳ್ಳುತ್ತಂತ ಭರವಸೆ ನನಗಿದೆ. ನಾನೀಗಲೇ ಈ ವಿಷಯ ತಿಳಿಸಿ ಬರ್ತೀನಿ ಮಗು.
ಆಯ್ತಪ್ಪಾಜಿ.
ನೀನು ಮತ್ತೆ ಅಳಬಾರದಮ್ಮ. ಆದದ್ದನ್ನೆಲ್ಲ ಮರೆತು ಮುಂದೆ ಬರುವುದರ ಬಗ್ಗೆ ಯೋಚನೆ ಮಾಡಬೇಕು. ಅಳಬೇಡ ಮಗಳೇ.
ಮಂಜು, ನಿಮಗೆ ಕೊಟ್ಟಿರೋ ಮಾತನ್ನ ನನ್ನಿಂದ ಉಳಿಸ್ಕೊಳಕ್ ಆಗ್ತಿಲ್ಲ ಮಂಜು. ನನಗೆ ಉಳಿಸ್ಕೊಳ್ಳೋದಕ್ಕೆ ಆಗ್ತಿಲ್ಲ. ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ ಮಂಜು, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ.
ಉಸಿರಾವೆ.